ಬೆಂಬಲ ಬೆಲೆ ನೀಡುವವರೆಗೂ ಹೋರಾಟ ಕೈಬಿಡುವುದಿಲ್ಲ ಎಂದು ಸರ್ಕಾರಕ್ಕೆ ಹೋರಾಟದ ಮೂಲಕ ಎಚ್ಚರಿಕೆ ನೀಡ್ತಾ ಇರುವಂತಹ ರೈತರು. ಎಸ್ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ರೈತರು ತಹಶೀಲ್ದಾರ್ ಕಚೇರಿ ಮುಂಭಾಗದ ರಸ್ತೆಯಲ್ಲಿ ಈರುಳ್ಳಿಯನ್ನ ಸುರಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ತಾಲೂಕಿನ ಗಂಗಾಪುರ ಶುಗರ್ ಫ್ಯಾಕ್ಟರಿಯ ಮಾಲೀಕರು ಈ ಕೂಡಲೇ ಕಬ್ಬಿನ ದರವನ್ನ ಸರ್ಕಾರ ನಿಗದಿಪಡಿಸಿದ ದರ ನೀಡಬೇಕು ಹಾಗೂ ವಿವಿಧ ಬೆಳೆಗಳಾದ ಮೆಕ್ಕೆಜೋಳದ ಬೆಲೆ ಪಾತಾಳಕ್ಕೆ ಕುಸಿದಿದ್ದು ರೈತರು ಕಂಗಾಲಾಗಿದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಮೆಕ್ಕೆಜೋಳಕ್ಕೆ ಹಾಗೂ ಈರುಳ್ಳಿ ಬೆಳೆಗೆ ಬೆಲೆ ನಿಗದಿಪಡಿಸಿ ಬೆಂಬಲ ಬೆಲೆಯನ್ನ ತಕ್ಷಣ ಖರೀದಿ ಕೇಂದ್ರವನ್ನ ಆರಂಭಿಸಬೇಕು. ಈ ಕೂಡಲೇ ಗದಗ ಜಿಲ್ಲಾಧಿಕಾರಿಗಳು ಹೋರಾಟದ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಮನವಿಯನ್ನ ಸ್ವೀಕರಿಸುವವರೆಗೂ ನಾವು ಹೋರಾಟವನ್ನ ಕೈಬಿಡುವುದಿಲ್ಲ ಎಂತ ಇದ್ದಾರೆ ರೈತರು. ಮುಂಡರ್ಗಿಯ ತಹಶೀಲ್ದಾರ್ ಏರಿಸ್ವಾಮಿ ಅವರು ರೈತರ ಹೋರಾಟವನ್ನ ಕೈಬಿಡುವಂತೆ ತಿಳಿಸಿದ್ರೂ ಕೂಡ ಹೋರಾಟ ಕೈಬಿಡದ ರೈತರು. ಒಟ್ಟಾರೆ ರೈತರ ಬೆಳೆಗಳಿಗೆ ಬೆಲೆ ಇಲ್ಲದೆ ರೈತರು ಕಂಗಾಲಾಗಿದ್ದು, ರೈತರ ಕಿಚ್ಚು ಉಗ್ರ ರೂಪಕ್ಕೆ ತಾಳುವ ಮುನ್ನ ರಾಜ್ಯ ಸರ್ಕಾರ ಈ ಕೂಡಲೇ ರೈತರು ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಮುಖಾಂತರ ಖರೀದಿ ಕೇಂದ್ರವನ್ನ ಪ್ರಾರಂಭಿಸಿ ರೈತರನ್ನ ಸಮಾಧಾನ ಪಡಿಸಬೇಕಾಗಿದೆ. Bureau report Arjun Hosmani, N K S T V four, Mundargi.
Madam ಮೇಡಮರ ಈ ಉದ್ ಹೋರಾಟದ ಉದ್ದೇಶ ನಿಮ್ದು?
ಇವತ್ತು ಉದ್ದೇಶ ಏನಪ್ಪ ಅಂತಂದರೆ, ನಮ್ಗೆ ಮೆಕ್ಕೆಜೋಳದ ಬೆಲೆ ಸಿಗ್ತಾ ಇಲ್ರಿ. ನಾವು ಬೆಳೆದಿರ್ತಕ್ಕಂಥ ರೈತ ಬೆಳೆದಿರ್ತಕ್ಕಂಥ ಬೆಲೆಗೆ ಏನಪ್ಪ ಅಂತಂದರೆ ಸರಿಯಾದ ನಮಗೆ ಬೆಲೆ ಸಿಗ್ತಾ ಇಲ್ಲ. ಆಮೇಲೆ ಉಳ್ಳಾಗಡ್ಡಿ ರೇಟ್ ಸಿಗ್ತಾ ಇಲ್ಲ. ಆಮೇಲೆ ಕಬ್ಬಿಗೆ ಮೂ ಆರು ಸಾವಿರದ ಅಂದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಮಾಡಿದ್ದಾರೆ ನಮ್ಮ ಇಲ್ಲಿ ವಿಜಯನಗರ ಶುಗರ್ ಫ್ಯಾಕ್ಟ್ರಿ ಅವರು. ಆ ಇವತ್ತು ಏನಾಗ್ಬಿಟ್ಟೈತಪ್ಪ ಅಂತಂದರೆ, ನಾವು ಮೆಕ್ಕೆಜೋಳ ಪೀಕಿಗೆ ಎಷ್ಟಪ್ಪ ಅಂತಂದರೆ, ಅಂದರೆ ಇದು ಬೀಜಕ್ಕೆ ಎರಡು ಸಾವಿರ ತೊಗೊಂಡ್ರು, ಆಮೇಲೆ ಗೊಬ್ಬರಕ್ಕೆ ಹದಿನೈದು ನೂರು ತೊಗೋತಾರೆ. ಅಂದರೆ ಒಂದು ಎಕರೆಗೆ ಮೂವತ್ತು ಸಾವಿರ ತೊಗೋತಾರೆ. ಆದರೆ ನಮಗೆ ಮಾತ್ರ ಒಂದು ಕ್ವಿಂಟಾಲಿಗೆ ಬರೀ ಹನ್ನೆರಡು ನೂರು ಹದಿಮೂರು ರೂಪಾಯಿ ಮಾಡಿದ್ದಾರೆ. ಅಂದರೆ ಇವತ್ತು ಸರ್ಕಾರದವರು ಏನ ಅನ್ನಕ್ಕೆ ಬೆಳ್ತಕ್ಕಂಥ ರೈತನಿಗೆ ಹಿಂಗೆ ಮಾಡಿಬಿಟ್ರೆ ಎಷ್ಟು ಮೋಸ ಆಗ್ತದ. ಅಂದರೆ ರೈತರು ಆತ್ಮಹತ್ಯೆ ಮಾಡ್ಕೊಬ್ಯಾಡ್ರಿ ಮಾಡ್ಕೊಬ್ಯಾಡ್ರಿ ಅಂತಾರೆ. ಆದರೆ ಸರಿಯಾದ ಬೆಲೆ ಬೆಳೆ ಸಿಗದೆ ಹೋದ್ರೆ ರೈತ ಯಾರಿಗೋ ಯಪ್ಪ ಎಣ್ಣೋ ಅಂದು ಅವ್ರು ಇವ್ರ ಹತ್ರ ಸಾಲ ಮಾಡಿ ಬೆಳೆದಿರ್ತಾನೆ. ಅಂದರೆ ರೊಕ್ಕ ಇಸ್ಕೊಂಬಂದು ಪೀಕನ್ನು ತೆಗ್ದಿರ್ತಾನೆ. ಆದ್ರೆ ಇಲ್ಲಿ ರೈತರು ಇಲ್ಲಿ ಬರೋದ್ರಾಗ ಏನು ಮಾಡ್ಬಿಡ್ತಾರೆ ಅಂತಂದರೆ, ಖರೀದಿಗಾರ ಇರ್ಬೋದು, ಅಲ್ಲಿರ್ತಕ್ಕಂಥ ಮೇಲೆ ಕಂಪ್ನಿಯವ್ರು ಏನು ಮಾಡ್ಬಿಡ್ತಾರೆ, ಏನೋ ಬೆಲೆ ಸಿಕ್ಕಿಲ್ರಿ ನಮ್ದು ಎಷ್ಟು ಮಂದಿ ಇಷ್ಟ ತೊಗೊಂಡು ಹೋಗ್ರಿ ಅಂದ್ಬಿಟ್ರೆ ಮುಂದೆ ರೈತ ಏನು ಮಾಡ್ತಾರೆ, ಮತ್ತೆ ಹೇಳ್ತಾರೆ ಭಾರತ ದೇಶದ ರೈತ ಬೆನ್ನೆಲುಬು ಅಂತ ಹೇಳ್ತಾರೆ. ಆದರೆ ಸರ್ಕಾರದವರೇ ಬೆನ್ನೆಲುಬನ್ನ ಏನು ಮಾಡ್ತಾ ಇದ್ದಾರೆ ಅಂತಂದರೆ ತೆಗಿತಾ ಇದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಇದರಿಂದಾಗಿ ಏನಪ್ಪ ಅಂತಂದರೆ ಇವತ್ತಿನ ಹೋರಾಟ ಮಾಡ್ತಾ ಇದೀವಿ. ಆದರೆ ಈ ಡಿ ಸಿ ಅವ್ರು ಬರಲಿ, ಬಂದ ತಕ್ಷಣ ಅದು ಏನಪ್ಪ ಅಂದ್ರೆ ನಮಗೆ ಸರಿಯಾದ ಎರಡು ಸಾವಿರಕ್ಕಿಂತ ಒಂದು ಕ್ವಿಂಟಲ್ಗೆ ಮೆಕ್ಕೆಜೋಳಕ್ಕೆ ಎರಡು ಸಾವಿರಕ್ಕಿಂತ ಹೆಚ್ಚು ನಮಗೆ ಸಿಗಬೇಕು. ಅದು ಸಿಕ್ಕರೆ ಮಾತ್ರ ನಮ್ಮದು ಹೋರಾಟವನ್ನು ನಾವು ಹಿಂದೆ ತೆಗಿತೀವಿ, ಇಲ್ಲಾಂದ್ರೆ ತೆಗಿಯಂಗಿಲ್ಲ. ಉಳ್ಳಾಗಡ್ಡಿಗೂ ಏಟಪ್ಪ ಅಂತಂದರೆ ಒಂದು ಕ್ವಿಂಟಲ್ಗೆ ಮೊದಲು ಎಷ್ಟಿತ್ತು ಅಂತಂದರೆ ಮೂರು ಸಾವಿರ ಇತ್ತು. ಈಗ ಎಷ್ಟು ಮಾಡ್ಯಾರ ಅಂತಂದರೆ ಬರೀ ಒಂದು ಕ್ವಿಂಟಲ್ಗೆ ಬರೀ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಒಂದು ಕ್ವಿಂಟಲ್ ಮುನ್ನೂರು ರೂಪಾಯಿ, ಎರಡುನೂರು ರೂಪಾಯಿ ಕೊಡ್ತಾ ಇದ್ದಾರೆ ಅಂದರೆ ರೈತರಿಗೆ ಎಷ್ಟು ಲಾಸ್ ಆಗ್ತಾ ಇದೆ. ಆದ್ದರಿಂದ ನಮಗೆ ಡಿ ಸಿ ಅವ್ರು ಬರಲಿ, ಬಂದ ನಂತರ ಅವ್ರು ಏನಪ್ಪ ಅಂತಂದರೆ ಆದೇಶ ಕೊಡಲಿ, ಇಲ್ಲ ರೀ ಒಂದು ಕ್ವಿಂಟಲ್ಗೆ ಉಳ್ಳಾಗಡ್ಡಿಗೆ ಎರಡೂವರೆ ಸಾವಿರ ಮೂರು ಸಾವಿರ ಕೊಡಲಿ. ನಂತರ ಏನಪ್ಪ ಅಂದರೆ ನಮ್ಮ ಮೆಕ್ಕೆಜೋಳಕ್ಕಂದ್ರೆ ಎರಡು ಸಾವಿರದ ಮೇಲ್ಪಟ್ಟ ಕೊಟ್ಟರೆ ಮಾತ್ರ ನಮ್ಮದು ಹೋರಾಟದಿಂದ ಹಿಂತೆಗಿತೀವಿ ಅಂತ ಹೇಳ್ತಾ ನಮ್ಮ ಮಾತನಾಡೋ ಅವಕಾಶ ಮಾಡ್ತೀವಿ.
ಅಲ್ಲ ಮೇಡಮ್, ಮುಂದಿನ ಹೋರಾಟ ಹೇಗಿರುತ್ತೆ ಅಂತ ನಿಮ್ಮದು?
ಮುಂದಿನ ಹೋರಾಟಪ್ಪ ಅಂತಂದ್ರೆ ಉಗ್ರವಾಗಿ, ಇದಕ್ಕಿಂತ ಉಗ್ರವಾಗಿರ್ತದೆ. ಇವತ್ತು ಎ ಪಿ ಎಮ್ ಸಿ ಅಷ್ಟೇ ಬಂದ್ ಮಾಡಿದ್ವಿ, ಇಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡಿದ್ವಿ. ಮುಂದೇನ ಇವ್ರು ಏನಾದರೂ ಸರ್ಕಾರದವರು ನಮ್ಗೆ ಸರಿಯಾದ ಬೆಂಬಲ ಬೆಲೆ ಕೊಡ್ದೇನೆ ಆಮೇಲೆ ಆದಷ್ಟು ಬೇಗನೆ ಏನಪ್ಪ ಅಂತಂದ್ರೆ ಖರೀದಿ ಕೇಂದ್ರ ತೆಗಿಬೇಕಾಗಿದೆ ಮೆಕ್ಕೆಜೋಳಕ್ಕೆ. ಯಾಕಂದ್ರೆ ಭಾಳಷ್ಟು ಆಲೆ ಮೆಕ್ಕೆಜೋಳ ಖರೀದಿ ಆಗ್ಬಿಟ್ಟಿದ್ದಾರೆ. ಅದು ಇನ್ನು ಮುಂದೆ ರೈತರಿಗೆ ಅನ್ಯಾಯ ಆಗಬಾರ್ದು. ಇನ್ನೇನ್ರ ಇದು ಇದೇ ಥರದಾಗಿ ಅವ್ರು ಏನಾರ ಖರೀದಿ ಮಾಡ್ಕೊಂತ ಹೊಂಟ್ರೆ ಚಲೋ, ಇಲ್ಲ ಅತಿ ಹೆಚ್ಚಿನ ಬೆಲೆ ಕೊಡದೆ ಹೋದ್ರ ಅಂತಂದ್ರೆ ರಾಜ್ಯಾದ್ಯಂತ ಏನಪ್ಪ ಅಂತಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿ ನಾನು ನಮಸ್ಕಾರ.
ತಮ್ಮ ಹೆಸರು ಮೇಡಮ್?
ಅಶ್ವಿನಿ ಗೌಡರು, ಮುಂಡ್ರಿ.
ಉತ್ತರ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಕಬ್ಬು, ಮೆಕ್ಕೆಜೋಳ, ಉಳ್ಳಾಗಡ್ಡಿ ಬೆಂಬಲ ಬೆಲೆ ಅತಿ ಕಡಿಮೆ ಆಗೈತೆ. ರಾಜ್ಯದಲ್ಲಿ ಪ್ರತಿ ಮೂರುವರೆ ಕೆ ಜಿ ಪ್ಯಾಕೆಟ್ಗೆ ಎರಡು ಸಾವಿರದ ಐದುನೂರು ಎರಡು ಸಾವಿರ ರೂಪಾಯಿ ಮೆಕ್ಕೆಜೋಳ ಪ್ಯಾಕೆಟ್ ಕೊಡ್ತೀವಿ. ಮುಂಡ್ರಿಗೆ ಮಾರುಕಟ್ಟೆಯಲ್ಲಿ ಹನ್ನೆರಡುನೂರಿಂದ ಹದಿನಾರು ರೂಪಾಯಿ ಮಾರಾಕತ್ತೈತಿ ಕ್ವಿಂಟಲ್ಗೆ. ಹಾಗಾಗಿ ಹೋದ ವರ್ಷ ಇಪ್ಪತ್ತೆಂಟು ರೂಪಾಯಿ ನಮ್ಮ ಮೆಕ್ಕೆಜೋಳ ಮಾರ್ತಿತ್ತು, ಈಗ ಸದ್ಯ ಸಾವಿರದಿಂದ ಹನ್ನೆರಡು ರೂಪಾಯಿ ಆಗೈತಿ. ಹಾಗಾಗಿ ದಯವಿಟ್ಟು ಎಲ್ಲ ರಾಜ್ಯದಲ್ಲಿ ಎಲ್ಲ ಎ ಪಿ ಎಮ್ ಸಿನ ಬಂದ್ ಮಾಡಿ ಅಹೋರಾತ್ರಿ ಸತ್ಯಾಗ್ರಹ ಮಾಡೋದಂತ ರಾಜ್ಯ ಸಮಿತಿ ತೀರ್ಮಾನ ಮಾಡೀವಿ. ಆದ ಕಾರಣ ನಮಗೆ ಶೀಘ್ರವೇ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ ಪ್ರತಿ ಕ್ವಿಂಟಲ್ಗೆ ಇಪ್ಪತ್ನಾಲ್ಕು ರೂಪಾಯಿ ಘೋಷಣೆ ಮಾಡಬೇಕು. ಅಂದ್ರೆ ನಮ್ಮ ಕನಿಷ್ಠ ಬೆಂಬಲ ಬೆಲೆ ಇದು. ಅಷ್ಟು ಅಷ್ಟು ಘೋಷಣೆ ಮಾಡಿ ಖರೀದಿ ಮಾಡಿದ್ರೆ ನಮ್ದು ಹೋರಾಟ ಹಿಂತೆಗಿತೀವಿ.
ಎರಡೂವರೆ ಸಾವಿರ ಅಂತ ಹೇಳು.
ಇಲ್ಲಿ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಅದ್ರ ಜೊತೆಗೆ ಈರುಳ್ಳಿ ಉಳ್ಳಾಗಡ್ಡಿಗೂ ಕೂಡ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಘೋಷಣೆ ಮಾಡಬೇಕು. ನಮ್ಮ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಸಾಲ ಮನ್ನಾ ಮಾಡದೆ ಹೋದ್ರೆ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ನೀವು ಕೊಡ್ತಕ್ಕಂಥ ಐವತ್ತೆಂಟು ಸಾವಿರ ಕೋಟಿಯನ್ನ ಅದನ್ನೇ ಒಂದೇ ಕಂತಿನಲ್ಲಿ ನಮ್ಮ ರೈತರಿಗೆ ಸಾಲ ಕಟ್ಟ ಕಟ್ಟಿದ್ರೆ ಸಂಪೂರ್ಣ ನಮ್ಮ ಮನ್ನಾ ಆಕೈತಿ. ಮುಂದಿನ ಸಾರಿ ತಾವು ಕೂಡ ಮತ್ತೆ ಮುಖ್ಯಮಂತ್ರಿಯಾಗಿ ಮತ್ತೆ ಹ್ಯಾಟ್ರಿಕ್ ಸಾಲ ಸಾಧಿಸುವಂತ ಚ ಅವಕಾಶ ಇದೆ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯವರೇ, ತಾವೆಲ್ಲ ರೈತ ಸಂಘದಿಂದ ಮುಖ್ಯ ಮೂರನೇ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರಿ, ರೈತ ಸಂಘದಿಂದ ನೀವು ಪ್ರತಿನಿಧಿ ಇದ್ರಿ, ಜನಪ್ರತಿನಿಧಿ ಸಂಘಟನೆ ಕಾರ್ಯದರ್ಶಿ ಇದ್ರಿ, ನೀವು ರೈತರ ಕಷ್ಟ ಅಂತ ಏನೋ ಗೊತ್ತೈತಿ. ಹಾಗಾಗಿ ದಯವಿಟ್ಟು ನೀವು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ನಂಬಿ ನಾವು ಹೋರಾಟವನ್ನು ಕೈ ಬಿಡ್ತೀವಿ ಸರ್. ಶಿವಾನಂದ ಇಟಿಕೆ, ರೈತ ಸಂಘ ರಾಜ್ಯ ಕಾರ್ಯದರ್ಶಿ.